ಛೇ, ಏನಾಗೋತಿದೆಲ್ಲ? ಮನಿ ಒಳಗೆ ಏನು ನಡ್ಯಾತೈತೆ ಅನ್ನೋದು ಗೊತ್ತಾಗತ್ತಿಲ್ಲ. ಈಕೆ ಕಾವ್ಯ ಇಷ್ಟು ಆರಾಮಾಗಿ ಬಂದಿದ್ಲು, ಸಡನ್ ಆಗಿ ನನಗೆ ಅಲ್ಲಿ ಪಾರ್ಕ್ ಒಳಗಡೆ ಹಂಗೆ ಆರಾಮಿಲ್ದಂಗೆ ಹೆಂಗೆ ಬಿದ್ದಿರಕ್ಕೆ ಸಾಧ್ಯ? ಅದ್ರಾಗ ಬೇರೆ ಆಕಿನ ಮೈ ಮೇಲಿನ ಗಾಯ ನೋಡಿದ್ರ ಅದು ಅವಾಗ ಆದಂಗೆ ಕಾಣಿಸಾತಿಲ್ಲ. ಏನು ಒಂದೂ ಅರ್ಥ ಆಗಕತ್ತಿಲ್ಲ. ಹೆಂಗಾರ ದೇವ್ರ ದಯೆಯಿಂದ ಕಾವ್ಯಾಗ ಜಲ್ದಿ ಪ್ರಜ್ಞೆ ಬಂದ್ರ ಸಾಕು.
ಸ್ವಾತಿ, ಏ ಸ್ವಾತಿ.
ರೀ ಬಂದ್ರ? ನನಗೊಬ್ಬಾಕಿಗ ಕೈಕಾಲ ಆಡಕತ್ತಿದ್ದಿಲ್ಲ, ನೀವು ಜಲ್ದಿ ಬಂದು ಚಲೋ ಮಾಡಿದ್ರಿ.
ಯಾಕೆ ಸ್ವಾತಿ, ಏನಾತ? ನೀ ಮನ್ಯಾಗಿದ್ದೆಲ್ಲ, ನಾ ಬರೋ ಮುಂದ ಕಾವ್ಯನು ಮನ್ಯಾಗಿದ್ಲ, ಸಡನ್ ಆಗಿ ಏನಾತದ?
ರೀ, ಅದೇನಾತಂತ ನನಗೂ ಗೊತ್ತಾಗಿಲ್ಲ. ಆದ್ರೆ ಕಾವ್ಯಾಗ ಒಂದು ಫೋನ್ ಬಂತು. ಆಕೆ ಫೋನ್ ಒಳಗೆ ಮಾತಾಡತ್ತಿದ್ಲ. ನನಗೂ ಏನಾಗತ್ತೈತೆ ಅಂತಾನೂ ಗೊತ್ತಾಗ್ಲಿಲ್ಲ. ಆದ್ರೂ ಆಕೆ ಹೋಗಿ ಕರ್ದೆ. ಆಕೆ ಏನಂತ ಅಂದ್ಲ, ನಾನು ಅರ್ಜೆಂಟ್ ಹೊರಗೆ ನನ್ನ ಫ್ರೆಂಡಿಗೆ ನೋಡಕ್ ಹೋಗ್ಬೇಕು, ಫ್ರೆಂಡಿನ ಆಕ್ಸಿಡೆಂಟ್ ಆಗೈತಿ ಅಂತ ಅಂದ್ಲ.
ಏನು, ಆಕಿನ ಫ್ರೆಂಡ್ ಆಕ್ಸಿಡೆಂಟಾ? ಯಾರದು?
ಅದರಿ ಏನಂತ ಗೊತ್ತಾಗ್ಲಿಲ್ಲ. ನಾನೇನ್ ಮಾಡಿದೆ, ಇಮಿಡಿಯೇಟ್ ಅಕ್ಕಿನ ಫಾಲೋ ಮಾಡ್ಕೊಂಡು ಹೋದೆ. ಅಕ್ಕಿ ಒಂದು ಗಾಡಿ ಮೇಲೆ ಬಂದ್ಲು, ನಾನು ನನ್ನ ಗಾಡಿ ತಗೊಂಡು ಹೋದೆ. ಅಲ್ಲಿ ಪಾರ್ಕ್ ಹತ್ರ ಅಕ್ಕಿ ನಿಲ್ಸಿದ್ಲು ಗಾಡಿನ. ನಾನು ನೋಡಿದೆ. ನನಗೆ ಆ ಪಾರ್ಕ್ ಹತ್ರ ಗಾಡಿ ನಿಲ್ಸಕ್ಕೆ ಜಾಗ ಇರ್ಲಿಲ್ಲ ಅಂತಂದೇಳಿ ಸ್ವಲ್ಪ ಈ ಕಡೆ ಬಂದು ಪಾರ್ಕ್ ಮಾಡಿ ಹೋಗೋಷ್ಟ್ರೊಳಗೆ ಅಕ್ಕಿ ಮಿಸ್ ಆಗ್ಬಿಟ್ಟಿದ್ಲು. ಒಳಗೆ ಹೋಗಿ ಅಕ್ಕಿನ ಹುಡುಕಿದೆ, ಎಲ್ಲೂ ಏನು ಕಾಣ್ಲೇ ಇಲ್ಲ. ಕೊನೆಗೆ ಯಾರೋ ನರಳಾಡೋ ಸೌಂಡ್ ಕೇಳಿಸ್ತು. ಅಲ್ಲೇ ಪಕ್ಕಕ್ಕೆ ಹೋಗಿ ನೋಡಿದ್ರೆ ಬೆಂಚ್ ಹತ್ರ ಕಾವ್ಯ ಬಿದ್ದಿದ್ಲು.
ಏನು, ಕಾವ್ಯ ಬಿದ್ದಿದ್ಲಾ? ಅದು ಹೆಂಗ್ ಸಾಧ್ಯ ಸ್ವಾತಿ?
ಹೌದು ರೀ, ನನಗೇನು ಮಾಡ್ಬೇಕಂತನೂ ಗೊತ್ತಾಗ್ಲಿಲ್ಲ. ಅದ್ರಾಗ ಬೇರೆ ಕಾವ್ಯ ಎಷ್ಟು ಆರಾಮಾಗಿದ್ಲು. ಅಲ್ಲೇ ನೋಡಿದ್ರ 5 ನಿಮಿಷದಾಗ ಆಕಿನ ಮೈ ಮೇಲೆಲ್ಲ ಅದು ಹೆಂಗೆ ಗಾಯ ಎಲ್ಲ ಬರಕ್ ಸಾಧ್ಯ? ಅಷ್ಟೇ ಅಲ್ಲ ರೀ, ಅದು ಆಕಿಗ ಎಷ್ಟೋ ದಿವಸದಿಂದ ಆ ಗಾಯ ಆಯ್ತನೋ, ಯಾರೋ ಭಾಳ ಹೊಡೆದು ಬಡ್ದು ಭಾಳ ಚಿತ್ರಹಿಂಸೆ ಮಾಡ್ಯಾರನೋ ಅನ್ನೋ ಥರ ಕಾಣಿಸಾತಿತ್ತು.
ಹೌದಾ ಸ್ವಾತಿ, ಇಲ್ಲೇನೋ ಮರ್ಮ ಐತಿ, ನನಗೇನು ಒಂದು ಗೊತ್ತಾಗತ್ತಿಲ್ಲ. ನಾನು ಪಪ್ಪಾಗ ಫೋನ್ ಮಾಡೇನಿ, ಈಗ ಬರ್ತಾರ.
ಅಲ್ಲ, ಅದು ಮಾವ ಯಾಕೆ ಹೇಳಿದ್ರಿ ನೀವು? ಸುಮ್ಮನೆ ಪಾಪ ಮಾವ ಟೆನ್ಷನ್ ಮಾಡ್ಕೊಂತಾರ, ನಾವ ಇಲ್ಲೇ ಮ್ಯಾನೇಜ್ ಮಾಡಿದ್ರೆ ಆಗ್ತಿತ್ತೇನ.
ಬೇಡ, ನಾನು ಪಪ್ಪಾಗ ಫೋನ್ ಮಾಡೇನಿ, ಪ್ರತಿಯೊಂದು ಅವರಿಗೂ ಇನ್ಫಾರ್ಮ್ ಇರಬೇಕು. ಯಾಕಂದ್ರೆ ನಾಳೆ ಏನಾರು ಹೆಚ್ಚು ಕಡಿಮೆ ಆತು ಅಂತಂದ್ರೆ ನಮ್ಮ ಮೇಲೆ ಬರ್ತೈತಿ. ಅದು ಕಾವ್ಯನ ಕಡೆಯವರು, I mean ಅದು ಕಾವ್ಯ ಅನ್ನೋರ್ನ ಕರ್ಕೊಂಬಂದು ಅಡ್ಮಿಟ್ ಮಾಡಿದವ್ರು ಯಾರ್ರಿ?
ಡಾಕ್ಟರ್, ಅದು ನಾನು ಕರ್ಕೊಂಬಂದಿದ್ರಿ, ನಾನು ಅವ್ರ ಅತ್ತಿಗೆ ಆಗ್ಬೇಕ್ರಿ.
ಹೌದಾ ಅಮ್ಮ? ಅದು ಡಾಕ್ಟರ್, ಕಾವ್ಯ ಹೆಂಗಿದ್ದಾಳ? ನಾನು ಅವ್ರ ಅಣ್ಣ. ಸರ್, ಅದೇ ಟ್ರೀಟ್ಮೆಂಟ್ ನಡೀತಾ ಇದೆ. She needs some medical assistance. Doctor, ಆದಷ್ಟು ಜಲ್ದಿ ನಮ್ಮ ತಂಗಿಗೆ ಏನಾಗೈತೆ ಅಂತ ಹೇಳ್ರಿ. ಇಲ್ಲ, ನಾವು ಅದ ಟ್ರೀಟ್ಮೆಂಟ್ ಶುರು ಮಾಡೇವ್ರಿ. ಏನಾಗೈತಿ ಏನು ಎತ್ತ ಅಂತಂತ ಹೇಳಿ ನೀವು ಹೇಳಿದ್ರೆ ನಮ್ಗೆ ಚಲೋ ಆಗ್ತೈತಿ.
ಡಾಕ್ಟರ್, ಅದು ನನಗೂ ಸರಿಯಾಗಿ ಗೊತ್ತಿಲ್ಲ. ನಾನು ಅವಳನ್ನ ಮೀಟ್ ಮಾಡ್ಬೇಕಂತಂದೇಳಿ ಪಾರ್ಕಿಗೆ ಹೋದೆ. ಅಲ್ಲಿ ಅವಳು ಬಿದ್ದಿದ್ಲು, ಇಷ್ಟ ನನಗೆ ಗೊತ್ತಿರೋದು.
ಓ ಓಕೆ. ಅವ್ರ ಮೈ ಮೇಲೆಲ್ಲ ಗಾಯ ನೋಡಿದ್ರೆ ಯಾರೋ ಫೋರ್ಸ್ಫುಲಿ ಹೊಡೆದಂಗೈತಿ. ಸೊ ಇದಕ್ಕೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಚಲೋ ಅನಿಸ್ತೈತಿ. ನಾನು ಮಾಡ್ಬೇಕಂತ ಅನ್ಕೊಂಡೇನಿ, ನಾವು ಪೊಲೀಸಿಗೆ ಇನ್ಫಾರ್ಮ್ ಮಾಡ್ತೇವಿ. ಅದು ನಿಮ್ಗೆ ಗೊತ್ತೈತಲ್ಲ, ಅದು ನಮ್ಮ ಡ್ಯೂಟಿ. ಡಾಕ್ಟರ್, ನೀವೇನು ವರಿ ಮಾಡ್ಕೊಂಬೇಡ್ರಿ. ನಾನು ಅವರನ್ನ ಪೊಲೀಸ್ ಕೇಸೆಲ್ಲ ನಾನು ನೋಡ್ಕೊಂತೀನಿ. ಸ್ವಲ್ಪ ಜಲ್ದಿನ ಅವಳಿಗೆ ಟ್ರೀಟ್ಮೆಂಟ್ ಶುರು ಮಾಡ್ರಿ. ಪೊಲೀಸರಿಗೂ ನಾವು ಇನ್ಫಾರ್ಮ್ ಮಾಡದೆ ಏನೂ ಮಾಡೋದಿಲ್ಲ. ಪೊಲೀಸ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಬೇಕು ಅಂತಂದೇಳಿ ಡಿಲೇ ಅದು ಮಾಡಕ್ಕೆ ಹೋಗ್ಬೇಡ್ರಿ. ನೀವು ನಿಮ್ಮ ಟ್ರೀಟ್ಮೆಂಟ್ ಶುರು ಮಾಡಿ ಡಾಕ್ಟರ್. ಸರಿ ಸರ್, ಹಂಗಂದ್ರೆ ನಾವು ಜಸ್ಟ್ ಇನ್ಫಾರ್ಮ್ ಮಾಡ್ತೀವಿ, ನೀವು ಒಂದ್ಸಲಿ ಮಾತಾಡ್ಕೊಂಬಿಡ್ರಿ. ಸರಿ ಡಾಕ್ಟರ್.
ಏನ್ರಿ ಇದು, ಡಾಕ್ಟರ್ ಏನೇನೋ ಹೇಳತ್ತಾರ, ನನಗೆ ಯಾಕೋ ಹೆದರಿಕೆ ಆಗಕತ್ತೈತಿ.
ಹೆದರ್ಬೇಡ ಸ್ವಾತಿ, ಅದು ಅವ್ರದ್ದು ಪ್ರೊಸೀಜರ್ ಅವ್ರಿಗೆ ಇರ್ತೈತಿ. ಸೊ ಹಾಗಾಗಿ ಅವ್ರು ಮಾಡಲೇಬೇಕು. ನಾಳೆ ಏನಾರು ಹೆಚ್ಚು ಕಡಿಮೆ ಆತ ಅಂತಂದ್ರೆ ಮತ್ತೆ ಅವ್ರ ಹಾಸ್ಪಿಟಲ್ ಮೇಲೆ ಕೆಟ್ಟ ಹೆಸರು ಬರ್ತೈತಿ. ಆಮೇಲೆ ಟ್ರೀಟ್ ಮಾಡಿದ ಡಾಕ್ಟರ್ ಮೇಲೆ ಕೇಸ್ ಬೀಳೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಅವರು ರಿಸ್ಕ್ ತಗೊಳಕ್ ರೆಡಿ ಇರಲ್ಲ. ಅವ್ರ ಫಾರ್ಮಾಲಿಟೀಸ್, ಪ್ರೊಸೀಜರ್ಸ್ ಏನಿರ್ತಾವೋ ಅದನ್ನ ಅವರು ಮುಗಿಸ್ಕೊಂತಾರೆ. ನಾನು ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತೀನಿ ಪೊಲೀಸಿಗೆ. ಪಾಪ ಬರಲಿ ಅಂತ ಕಾಯಕತ್ತೀನಿ. ಯಾಕಂದ್ರೆ ಅಲ್ಲೇನಾಗೈತಿ ಅಂತಂದೇಳಿ ನಮಗೂ ಗೊತ್ತಿಲ್ಲ. ಎಲ್ಲ ಅಯೋಮಯ ಅನ್ನಿಸ್ತೈತಿ.
ಏನೋ ಮೊದಲು ಕಾವ್ಯಾಗ ಪ್ರಜ್ಞೆ ಬಂದ್ರೆ ಸಾಕಾಗೈತಿ.
ಜೀವನ್, ಸ್ವಾತಿ, ನನ್ನ ಮಗಳಿಗೆ ಏನಾಗೈತಿ? ಕಾವ್ಯಾಗ ಏನಾಗೈತಿ? ಪಾಪ, ಟೆನ್ಷನ್ ತಗೋಬೇಡ್ರಿ, ಕಾವ್ಯ ಟ್ರೀಟ್ಮೆಂಟ್ ನಡೀತಾ ಐತಿ. ಏನ್ ಜೀವನ್ ಇದು? ಆಕಿನ ಲೈಫ್ ಒಳಗೆ ಏನ್ ನಡೆಯತ್ತೈತೆ ಅನ್ನೋದು ನನಗೂ ಗೊತ್ತಾಗತ್ತಿಲ್ಲ. ಅದ್ ಹೆಂಗ್ ಸಾಧ್ಯ? ಮನೆ ಒಳಗಡೆನ ಇದ್ಲು, ಅಲ್ಲಿವರೆಗೂ ಚೆನ್ನಾಗೇ ಇದ್ಲಕ್ಕಿ, ಅದ್ ಹೆಂಗ್ ಹಿಂಗೆಲ್ಲ ಆಗಕ್ ಸಾಧ್ಯ? ಅದು ಅವಳಿಗೆ ಎಚ್ಚರ ಆದ್ಮೇಲೆ ಗೊತ್ತಾಗ್ಬೇಕು ಪಾಪ. ಅದು ಡಾಕ್ಟರ್ ಹೇಳಿದ್ರು.
ಸರಿನಪ್ಪ, ನೀ ಹೋಗಿ ಪೊಲೀಸಿಗೆ ಇನ್ಫಾರ್ಮ್ ಮಾಡು, ನಾನು ಇಲ್ಲೇ ಡಾಕ್ಟರ್ಗೆ ವೇಟ್ ಮಾಡ್ತಿರ್ತೀನಿ. ಸರಿ ಪಾಪ, ಅಮ್ಮಗೇನು ಇವಾಗಲೇ ವಿಷಯ ತಿಳ್ಸಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಟೆನ್ಷನ್ ಆಗ್ತಾಳೆ. ಸರಿ. ಸ್ವಾತಿ, ನಿನಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲವ. ಒಂದ್ ವೇಳೆ ನೀ ಏನಾರ ಅಲ್ಲಿ ಇರ್ಲಿಲ್ಲ ಅಂದಿದ್ರ ನನ್ನ ಮಗಳ ಗತಿ ಏನಾಗ್ತಿತ್ತು ಅನ್ನೋದು ಗೊತ್ತಾಗತ್ತಿಲ್ಲ.
ಅಯ್ಯೋ ಮಾವ, ನಾನು ನಿಮ್ಮ ಮನೆ ಸೊಸಿ. ನಾನು ಆ ಮನೆ ಸೊಸಿ ಅಂದಮೇಲೆ ಆ ಮನೆಗೆ ಏನೋ ತೊಂದರೆ ಬಂದರೂ ಕೂಡ ಅದನ್ನು ಸಮರ್ಥವಾಗಿ ನಿಭಾಯಿಸ್ಬೇಕು. ನನಗೆ ಗೊತ್ತು, ನಾನು ತಂದೆ ತಾಯಿ ಜೊತೆಗೆ ಬೆಳೆದಿಲ್ಲ, ನನಗೆ ಇದನ್ನು ಯಾರೂ ಹೇಳ್ಕೊಟ್ಟಿಲ್ಲ. ಆದ್ರೆ ನನಗೆ ಇದನ್ನೆಲ್ಲ ಮದುವೆ ಮಾಡ್ಕೊಂಡು ಬಂದಮೇಲೆ ನಿಮ್ಮ ಪ್ರೀತಿ ಎಲ್ಲ ನೋಡಿ ನನಗೆ ಬದಲಾಗೇನಿ. ಅದಕ್ಕೆ ನಾನು ಏನಾರು ಒಂದು ಋಣ ತೀರಿಸ್ಬೇಕಲ್ಲೇನು ಮಾವ? ನಾ ಮಾಡಿದ್ದೇನು ದೊಡ್ಡ ವಿಷಯ ಅಲ್ಲ. ನನ್ನ ಜಾಗದಾಗ ಯಾರೇ ಇದ್ರು ಸಹಿತ ಆಕಿನ ಕರ್ಕೊಂಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಿದ್ರು.
ಅದು ನೀ ಹಿಂಗೆ ಅನ್ನಕತ್ತಿದ್ದು ನಿನ್ ದೊಡ್ಡ ಗುಣವ. ಅಂದಂಗ ನನ್ನ ಮಗಳಿಗೆ ಏನಾಗೈತಿ?
ಅದು ಇನ್ನೂ ಡಾಕ್ಟ್ರು ಏನೂ ಹೇಳಿಲ್ಲ ಮಾವ.
ಏನಾರು ಸೀರಿಯಸ್ ಐತಂತೆನಾ?
ಏನು ಗೊತ್ತಿಲ್ಲ ಮಾವ, ಏನಾಗಿರೋದಿಲ್ಲ. ಆಕಿ ನೋಡಿದ್ರ ಯಾರೋ ಏನೋ ಭಾಳ ದಿವಸದಿಂದ ಹೊಡೆದಂಗೈತಿ.
ಏನು ಹೊಡ್ದಂಗೈತಾ? ಅದು ಹೆಂಗ್ ಸಾಧ್ಯ ಸ್ವಾತಿ? ಆಕೆ ನಮ್ಮ ಮನ್ಯಾಗ ಇದ್ಲಲ್ಲ, ನಾವು ಯಾರು ಏನೂ ಮಾಡಿಲ್ಲ. ಡಾಕ್ಟರ್, ನನ್ನ ಮಗಳು ಹೆಂಗದಾಳ್ರಿ?
ಡಾಕ್ಟರ್, ನಮ್ಮ ಕಾವ್ಯ.
Nothing to worry, ಅವ್ರು ಇವಾಗ ಔಟ್ ಆಫ್ ಡೇಂಜರು. ನೀವು ಕರೆಕ್ಟ್ ಟೈಮಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಅಡ್ಮಿಟ್ ಮಾಡಿರೋದ್ರಿಂದ ಟ್ರೀಟ್ಮೆಂಟ್ ಸಿಕ್ಕೈತಿ. ಆದ್ರೆ ಅವರು ಸ್ವಲ್ಪ ಮಾನಸಿಕವಾಗಿ ಕುಗ್ಗ್ಯಾರ. ಡಾಕ್ಟರ್, ಅವಳು ನಮ್ಮ ಮನೆ ಒಳಗ ಇದ್ಲು, ಅವಳು ಚೆನ್ನಾಗೇ ಇದ್ಲು. ಅದು ಏನಾಗೈತಿ ಅಂತಂದು ಹೇಳಿ ನೀವು ಅವ್ರ ಹತ್ರನೇ ವಿಚಾರಿಸ್ಕೋಬೇಕು. ಪೊಲೀಸ್ ಕಂಪ್ಲೇಂಟ್ ಮಾಡಿದಿರಲ್ಲ? ಡಾಕ್ಟರ್, ನಮ್ಮ ತಂಗಿ. ಸರ್, ಅದು ಏನು ತೊಂದರೆ ಇಲ್ಲ, ನಿಮ್ಮ ತಂಗಿ ಟ್ರೀಟ್ಮೆಂಟ್ ಎಲ್ಲ ಆಗೈತಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾರ್ಮಲ್ ಈ ಜನರಲ್ ವಾರ್ಡಿಗೆ ನಾವು ಶಿಫ್ಟ್ ಮಾಡಿಬಿಡ್ತೇವೆ. ಅವಾಗ ನೀವು ಹೋಗಿ ಅವ್ರನ್ನ ಮಾತಾಡ್ಸ್ಕೋಬೋದು. ಈಗ ಸದ್ಯಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಅವ್ರು ICU ಒಳಗಿರಲಿ. ಡಾಕ್ಟರ್, ಅದು ನಾನು ನಮ್ಮ ತಂಗಿನ ಹೋಗಿ ನೋಡ್ಬೋದಾ? ಹೌದು ಡಾಕ್ಟರ್, ನಾನು ನನ್ನ ಮಗಳನ್ನ ಹೋಗಿ ನೋಡ್ಬೋದಾ? ಸರ್, ಅದು ನನಗೆ ನಿಮ್ಮ ಕಷ್ಟ ಅರ್ಥ ಆಗ್ತೈತಿ. ಈಗ ಸದ್ಯಕ್ಕೆ ಅವ್ರಿಗೆ ಸ್ವಲ್ಪ ಸಮಾಧಾನ ಅನ್ನೋದು ಬೇಕು. ಈಗ ಜಸ್ಟ್ ಅವರಿಗೆ ಟ್ರೀಟ್ಮೆಂಟ್ ಎಲ್ಲ ಮುಗ್ದೈತಿ, ಇನ್ನೂ ಪ್ರಜ್ಞೆ ಬಂದಿಲ್ಲ. I mean ಸ್ವಲ್ಪ ಅರ್ಧಂಬರ್ಧ ಪ್ರಜ್ಞೆ ಬಂದೈತಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅವರೆಲ್ಲ ಕರೆಕ್ಟ್ ಆಗ್ತಾರೆ. ಅವಾಗ ನಾವು ವಾರ್ಡಿಗೆ ಶಿಫ್ಟ್ ಮಾಡ್ತೇವಲ್ಲ, ಅಲ್ಲಿ ಬೇಕಂದ್ರೆ ನೋಡ್ಬೋದು. ಆಮೇಲೆ ನಿಮ್ಗೆ ಸ್ಪೆಷಲ್ ರೂಮ್ ಬೇಕು ಅಂತ ಅಂದ್ರೆ ನೀವು ಅಲ್ಲೇ ರಿಸೆಪ್ಷನ್ ಹತ್ರ ಮಾತಾಡ್ಕೊಳ್ರಿ. ಮಾತಾಡ್ಕೊಂಡು ನಿಮ್ಗೆ ಯಾವ ರೂಮ್ ಬೇಕು ನೋಡು, ಅವರು ಯಾವ್ದು ಖಾಲಿ ಐತಿ ಅಲ್ಲಿ ನಿಮ್ಗೆ ರೂಮ್ ಕೊಡ್ತಾರೆ. ಆಮೇಲೆ ಪೊಲೀಸ್ದು ಡಾಕ್ಟರ್, ನಾನು ಜಸ್ಟ್ ಪೊಲೀಸಿಗೆ ಇನ್ಫಾರ್ಮ್ ಮಾಡಿ ಬಂದೀನಿ, ಅವ್ರು ಬರ್ತೇನೆ ಅಂತ ಹೇಳ್ಯಾರಿ. ಓಕೆ then, no worries. ನಾ ಅಲ್ಲಿ ಹೋಗಿ ಮಾತಾಡ್ತೀನಿ ತೊಳ್ರಿ ರಿಸೆಪ್ಷನ್ ಹತ್ರ. ಮಾತಾಡಿ ಅವ್ರಿಗೆಲ್ಲ ಹೇಳ್ತೇನೆ, ಇನ್ಸ್ಟ್ರಕ್ಟ್ ಮಾಡ್ತೀನಿ. ನಿಮ್ಗೆ ಏನಾರು ಸ್ಪೆಷಲ್ ರೂಮ್ ಬೇಕು ಅಂತ ಅಂದ್ರೆ ನೀವು. ಡಾಕ್ಟರ್, ಸ್ಪೆಷಲ್ ರೂಮು ಪರವಾಗಿಲ್ಲ, ನಾನು ಅಲ್ಲೆಲ್ಲ ಮಾತಾಡ್ತೀನಿ. ನೀವು ನನ್ನ ಮಗಳನ್ನ ಸ್ಪೆಷಲ್ ರೂಮಿಗೆ ಅಡ್ಮಿಟ್ ಮಾಡಿಬಿಡ್ರಿ. ಹೌದು ಡಾಕ್ಟರ್, ನಮ್ಮ ತಂಗಿನ ನೀವು ಸ್ಪೆಷಲ್ ರೂಮಿಗೆ ಶಿಫ್ಟ್ ಮಾಡಿಬಿಡ್ರಿ. ಓಕೆ ಸರ್, ನಾನು ಮತ್ತೆ ಮತ್ತೆ ಆಮೇಲೆ ಬರ್ತೇನೆ. Okay doctor, thank you. Police ಬಂದ್ರೆ ನನಗೆ ಇನ್ಫಾರ್ಮ್ ಮಾಡ್ತಾರೆ, ನಾನು ಬರ್ತೇನೆ. ಜೀವನ್, ಪೊಲೀಸರಿಗೆ ಏನಂತ ಹೇಳಿದಿ? ಏನಿಲ್ಲ ಪಾಪ, ಪೊಲೀಸರಿಗೆ ಹಿಂಗಾಗೈತಿ, ಡಾಕ್ಟರಿಗೆ ಇನ್ಫಾರ್ಮ್ ಮಾಡಕ್ಕೆ ಹೇಳಿದ್ರೆ ಅದಕ್ಕೆ ಫೋನ್ ಮಾಡಿ ಅಂತ ಹೇಳಿನಿ. ಇನ್ನೂ ಏನು ಕರೆಕ್ಟಾಗಿ ಡೀಟೇಲ್ಸ್ ಹೇಳಿಲ್ಲ. ಅವ್ರು ಬಂದು ನಾವು ಕಾವ್ಯ ಹತ್ರ ಮಾತಾಡ್ಕೊಂತೇವೆ ಅಂತ ಅಂದಾರೆ. ಅಲ್ಲ ಜೀವನ್, ಕಾವ್ಯಾಗ ಮೊದಲು ಹಿಂಗಾಗೈತಿ, ಅವ್ರು ಬಂದು ಮಾತಾಡಿದ್ರೆ ಆಕಿನ ಮನ್ಸಿನ ಮೇಲೆ ಏನು ಪರಿಣಾಮ ಬೀರೋದಿಲ್ಲ. ಇಲ್ಲ ಪಾಪ, ಅವ್ರು ಹಂಗೆಲ್ಲ ತೊಂದರೆ ಮಾಡೋ ಥರ ಎಲ್ಲ ಮಾತಾಡೋದಿಲ್ಲ. ಅವ್ರ ಹೆಲ್ತಿಗೆ ಪ್ರಾಬ್ಲಮ್ ಆಗ್ತೈತಿ ಅಂತಂದ್ರೆ ಭಾಳ ವಿಚಾರ್ಸಕ್ಕೆ ಹೋಗೋದಿಲ್ಲ. ಜಸ್ಟ್ ಅವ್ರು ಒಂದು ರಿಟರ್ನ್ ಕಂಪ್ಲೇಂಟ್ ಬರ್ಕೊಂಡು ಕಾವ್ಯ ಏನಾರ ಆರಾಮಾಗಿದ್ಲು ಅಂತಂದ್ರೆ ಹೇಳಿಕೆ ತಗೊಂಡು ಹೋಗ್ತಾರೆ. ಅದ್ರೊಳಗಡೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅವ್ರಿಗೆ ಅನಿಸ್ತು ಅಂತಂದ್ರೆ ಅವ್ರು ಅದನ್ನ ಕ್ಲೋಸ್ ಮಾಡ್ಬಿಡ್ತಾರೆ. ಜಸ್ಟ್ ಒಂದು ರಿಜಿಸ್ಟರ್ ಮಾಡ್ಕೊಂತಾರೆ ಅಷ್ಟೇ. ಅಂದ್ರೆ ನಾಳೆ ಅವ್ರಿಗೂ ಏನು ತೊಂದರೆ ಆಗ್ಬಾರ್ದಲ್ಲ, ಹಂಗಾಗಿ ಒಂದ್ ವೇಳೆ ಕಾವ್ಯಾಗ ಏನಾರು ಎಚ್ಚರ ಇಲ್ಲ ಅಂತ ಅಂದ್ರೆ ಮತ್ತೆ ಆಮೇಲೆ ಬಂದು ತಗೊಂತಾರ. ಇಲ್ಲ ಆರಾಮಾದ್ಮೇಲೆ ಬಂದು ಅವ್ರು ಅದನ್ನ ಹೇಳಿಕೆನ ತಗೊಂಡು ಹೋಗ್ತಾರೆ. ಅದ್ರೊಳಗಡೆ ಏನು ತೊಂದರೆ ಇಲ್ಲ ಪಾಪ, ನಾನೆಲ್ಲ ನೋಡ್ಕೊಂತೇನೆ. ಸರಿನಪ್ಪ. ಸ್ವಾತಿ, ಕಾವ್ಯನ ನೀನೇ ನೋಡ್ಕೋಬೇಕವ. ಆಕಿ ನಿನಗ ಭಾಳ ಕೆಟ್ಟದಂಗೆ ಮಾತಾಡೋಳ, ನನಗೂ ಗೊತ್ತೈತಿ. ಹಂಗಂತಂದ್ ಹೇಳಿ ದ್ವೇಷ ತೀರ್ಸ್ಕೋಬೇಡವ.
ಇಲ್ಲ ಮಾವ, ಅಕ್ಕಿ ನಾನು ನನ್ನ ಸ್ವಂತ ತಂಗಿ ಥರನ ನೋಡ್ಕೊಂತೀನಿ. ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಆಮೇಲೆ ಅತ್ತೆಯವ್ರಿಗೆ ಈಗ ಹೇಳಕ್ ಹೋಗ್ಬೇಡ್ರಿ.
ಇಲ್ಲಪ್ಪ, ಹೇಳಲ್ಲ. ಹೇಳಿದ್ರೆ ಮತ್ತೆ ಸುಮ್ಮನೆ ಆಕಿ ಟೆನ್ಷನ್ ಆಗ್ತಾಳ, ಮತ್ತೆ ಒಂದು ಹೋಗಿ ಇನ್ನೊಂದು ಆಗ್ತೈತಿ, ಬೇಡ. ನಾನೀಗ ಕಾವ್ಯನ ವಾಡಿ ಶಿಫ್ಟ್ ಮಾಡ್ಲಿ ಅಂತ ಕಾಯಕತ್ತೆ ನೋಡು.
ಅದು ಕಾವ್ಯ ಪೇಷಂಟ್ ಕಡೆಯವ್ರು ಯಾರ್ರಿ?
ಸಿಸ್ಟರ್, ಅದು ನಾವರಿ.
ಹೌದ್ರಿ, ಅವ್ರನ್ನ ಡಾಕ್ಟರ್ ಹೇಳಿದ ಪ್ರಕಾರ ಸ್ಪೆಷಲ್ ರೂಮಿಗೆ ಶಿಫ್ಟ್ ಮಾಡೇವ್ರಿ. ನೀವು ಬೇಕಂದ್ರೆ ಹೋಗಿ ಮಾತಾಡ್ಸ್ಕೋಬೋದು.
ಅವಳಿಗ ಎಚ್ಚರ ಆಗಿದ್ರಿ?
ಹಾಂ ಸರ್, ಅವ್ರಿಗೆ ಈಗ ಪ್ರಜ್ಞೆ ಎಲ್ಲ ಬಂದೈತಿ. ಆದ್ರೆ ಭಾಳ ಸ್ಟ್ರೆಸ್ ಅದು ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರು ಏನೋ ಪಪ್ಪ ಪಪ್ಪ ಅಂತ ಕಣ್ವರ್ಸಕತ್ತಿದ್ರು.
ಅಯ್ಯೋ, ನನ್ನ ಮಗಳು ನನ್ನನ್ನು ಭಾಳ ಮಿಸ್ ಮಾಡ್ಕೊಂಡಾಳ ಕಾಣ್ತೈತಿ.
ಸರಿ ಸರ್, ನೀವು ಹೋಗಿ ಅವ್ರನ್ನ ನೋಡಿ ಮಾತಾಡ್ಸ್ರಿ. ಆದ್ರೆ ಅವ್ರಿಗೆ ಭಾಳ ಅಂದ್ರೆ ಸ್ಟ್ರೆಸ್ ಅದು ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಗೊತ್ತಾಗ್ತೈತಂತ ಅನ್ಕೊಂಡೇನಿ.
ಹಾ ಸಿಸ್ಟರ್, ನಾ ಹೋಗಿ ನಮ್ಮ ತಂಗಿನ ನೋಡ್ಕೊಂಬರ್ತೇನೆ.
ಸರಿ, ನಿಮ್ಗೆ ಏನಾರ ಅಸಿಸ್ಟೆನ್ಸ್ ಬೇಕು ಅಂತಂದ್ರೆ ಅಲ್ಲೇ ಒಂದು ಸ್ವಿಚ್ ಇರ್ತೈತಿ, ನೀವು ಅಲ್ಲೇ ಕ್ಲಿಕ್ ಮಾಡಿದ್ರೆ ಸಾಕು, ನಾನು ಬರ್ತೇನೆ.
ಸರಿ ಸಿಸ್ಟರ್, ನಿಮ್ಮಿಂದ ಭಾಳ ಉಪಕಾರ ಆಯಿತು.
ಇದೆಲ್ಲ ನಮ್ಮ ಡ್ಯೂಟಿ ಸರ್, ನಾನು ನಿಮ್ಗೆ ಬರ್ತೇನೆ. ಏನಾರು ಇದ್ರೆ ಕರೀರಿ.
Okay sister.
ಮಾವ ಬರೀ ಹೋಗೋಣ. ಇದು ನಾ ಎಲ್ಲದೀನಿ?
ಕಾವ್ಯ, ಕಾವ್ಯ, ನನ್ನ ಮಗಳ ಆರಾಮವ? ಆರಾಮಿಂದ ಇದು ಮಾಡು. ಹೆಂಗವ, ಆರಾಮದಿ ಇಲ್ಲಿಗ?
ಪಪ್ಪ, ನಿಮ್ಮನ್ನೆಲ್ಲ ನಾ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ? ನಾನು ಎದ್ದು ಕೂತಿರ್ಬೇಕು ಪಪ್ಪ.
ಬೇಡವಾ, ಬೇಡ, ಸ್ವಲ್ಪ ರೆಸ್ಟ್ ತಗೋ. ನಿನ್ನನ್ನು ಭಾಳ ಸ್ಟ್ರೆಸ್ ಒಳಗದಿ ಅಂತ ಡಾಕ್ಟರ್ ಸ್ವಲ್ಪ ರೆಸ್ಟ್ ತಗೊಳಕ್ ಹೇಳ್ಯಾರವ. ಬೇಡ, ಈಗ ಸುಮ್ಮನಿದ್ಬಿಡು.
ಇಲ್ಲ ಪಪ್ಪ, ನಾ ಮಾತಾಡಲೇಬೇಕು. ನನ್ನ ಮನಸ್ಸೊಳಗಿಂದೆಲ್ಲ ನಾನು ಹೊರಗೆ ಹಾಕಬೇಕು. ನಾಳೆ ಮತ್ತೇನಾಗ್ತೈತಿ ನನಗೆ ಗೊತ್ತಿಲ್ಲ. ಈಗ ಎಲ್ಲರೂ ಸಿಕ್ಕಿರಿ, ನಾನು ಈಗ ನಿಮ್ಮ ಹತ್ರ ಮಾತಾಡಬೇಕು.
ಯಾಕೆ ಕಾವ್ಯ, ಯಾಕೆ ಹಿಂಗೆ ಮಾತಾಡತ್ತಿದಿ? ನಾವೆಲ್ಲ ನಿನ್ ಜೊತೆನೇ ಇರ್ತೀವಲ್ಲ, ಯಾಕ?
ಇಲ್ಲ ಅಣ್ಣ, ಬೇಡ, ನಾನು ಮಾತಾಡ್ಬೇಕು ಈಗ ನಿಮ್ಮ ಹತ್ರ. ರೀ ಮಾವ, ಆಕಿ ಏನು ಹೇಳ್ತಾಳೆ ಕೇಳ್ರಿ. ಯಾಕಂತ ಅಂದ್ರೆ ಕೆಲವೊಂದ್ಸರಿ ಅವ್ರ ಮನಸ್ಸಿನಾಗಿಂದದು ಹೇಳ್ಕೊಂಡ್ರೆ ಅವ್ರಿಗೆ ಆರಾಮ ಅನಿಸ್ತಿರ್ತೈತಿ. ಮೇ ಬಿ ಅದ ರೀಸನಿಗೆ ಆಕಿ ಹಿಂಗೆ ಆಗಾಳೇನೋ.
ಸರಿನವ, ಹಗ್ರಕ್ಕೆ ಎದ್ದು ಕುಂದ್ರು ಬಾ.
ತಡಿ ಕಾವ್ಯ, ನಾ ಎಬ್ಬಿಸ್ತೇನೆ. ಹ್ಞೂ, ಎದ್ದಳು, ಹಗುರ್ಕೆದ್ದಳು.
ಹೇಳುವ ಮಗಳ, ಏನಾತು?
ಅದು ಪಪ್ಪ, ನನಗೆ ಇಷ್ಟೆಲ್ಲ ತೊಂದರೆ ಮಾಡಿದ್ದು ಆ ಕೋದಂಡ ಮಾವ ಮತ್ತು ಅವ್ರ ಮನ್ಯಾಗಿನವರು.
ಕಾವ್ಯ, ಏನ್ ಹೇಳಾತೀಯವ ನೀನು? ನೀನ್ ನೋಡಿದ್ರೆ ಆ ಕೋದಂಡದ ಮದ್ವೆ ಆಗ್ತೀನಿ ಅಂತಂದು ಹೇಳಿ ನನ್ನ ಹತ್ರ ಸಾಯಂಕಾಲ ಇನ್ನೂ ಹಠ ಮಾಡಿ ಹೋಗಿದ್ದಿ.
ಪಪ್ಪ, ನಾನು ಆ ಕೋದಂಡ ಮಾವನ್ನ ಮದುವೆ ಆಗ್ತೀನಿ ಅಂತಂದೇಳಿ ಹಠ ಮಾಡಿದ್ನಾ?
ಹೂನವ, ನೀ ಸಾಯಂಕಾಲ ಇನ್ನೂ ನನ್ನ ಹತ್ರ ಬಂದು ಹಠ ಮಾಡಿ ನಾ ಮದ್ವೆ ಆದ್ರೆ ಅವನ್ನ ಮದ್ವೆ ಆಗೋದು ಹಂಗ ಹಿಂಗ ಅಂತಂದೇಳಿ ಏನೇನೋ ಭಾಳ ಮಾತಾಡಿ ಹೋಗಿದ್ದೇವ. ಅದಾಗಿ ಸ್ವಲ್ಪ ಹೊತ್ತಿಗೆ ನಿನಗೆ ಹಿಂಗ ಆಗ್ಬಿಟ್ಟೈತಿ. ಯಾಕೆ ಕಾವ್ಯ, ಏನಾತು?
ಪಪ್ಪ, ನಿಜ ಹೇಳ್ಬೇಕಂತ ಅಂದ್ರೆ ಇಷ್ಟು ದಿವಸ ನಾನು ಆ ಮನೆ ಒಳಗ ಇರ್ಲಿಲ್ಲ.
ಏನು, ನೀನು ಇಷ್ಟು ದಿವಸ ನಮ್ಮ ಮನೆ ಒಳಗೆ ಇರ್ಲಿಲ್ಲ? ಮತ್ತ ನಮ್ಮ ಮನೆ ಒಳಗಿದ್ದಂಥವ್ರು ಯಾರು?
ಕಾವ್ಯ, ನೀ ಏನ್ ಹೇಳತ್ತಿದಿ ನಿಜನಾ? ಮತ್ತೆ ಇಷ್ಟು ದಿವಸ ಇಷ್ಟೆಲ್ಲ ಆಗೈತಲ್ಲ, ಇದು ಕಾರಣೀಭೂತರು ಯಾರು ಕಾವ್ಯ? ವೈನಿ, ಏನಾಗೈತೆ ಅಂತ ನನಗೂ ಗೊತ್ತಿಲ್ಲ ರೀ. ನಿಜ ಹೇಳ್ಬೇಕಂತ ಅಂದ್ರೆ ನಾನು ಈಗ ಸುಮಾರು ದಿವಸದಿಂದ ಆ ಮನೆ ಒಳಗಡೆನ ಇಲ್ಲ, ನನ್ನನ್ನು ಕೂಡ ಹಾಕಿದ್ರು.
ಕಾವ್ಯ, ಏನ್ ಹೇಳಾತಿ ಕಾವ್ಯ? ಮತ್ತೆ ಆಸ್ತಿ ವಿಷಯ ಎಲ್ಲ ನೀನು ಹಠ ಮಾಡಿ ನಮ್ಮ ಹತ್ರ ಬರ್ಸ್ಕೊಂಡಿದ್ದು, ಆ ಮನೆ ನಿನಗೆ ಬೇಕು ಅಂತಂದೇಳಿ ಹಠ ಮಾಡಿದ್ದು, ಆಮೇಲೆ ಸ್ವರೂಪ್ ಹಾಸ್ಪಿಟಲ್ ಕಟ್ಟೋದನ್ನೆಲ್ಲ ನೀನು ಹಾಳು ಮಾಡಕ್ ಹೋಗಿದ್ದು, ಅಷ್ಟೇ ಅಲ್ಲ ಸೌಮ್ಯನ ಜೀವನನ ಹಾಳು ಮಾಡ್ಬೇಕು ಅಂತಂದೇಳಿ ಪಣ ತೊಟ್ಟಿದ್ದು, ಇದಕ್ಕೆಲ್ಲ ಕಾರಣ ಯಾರು ಕಾವ್ಯ?
ಅಣ್ಣ, ಅದೇನಂತ ನನಗೆ ಗೊತ್ತಿಲ್ಲ, ಆದ್ರೆ ಮಾತ್ರ ಅಲ್ಲೇನು ನಡೆದೈತೆ ಅನ್ನೋ ವಿಷಯನೂ ಗೊತ್ತಿಲ್ಲ. ಆದ್ರೆ ಸುಮಾರು ದಿವಸದಿಂದ ನಾ ಅಲ್ಲಿ ಇಲ್ಲೇ ಇಲ್ಲ ಪಾಪ. ಇದೆಲ್ಲ ಆ ಕೋದಂಡ್ ಮಾವ ಮತ್ತು ಅವ್ರ ಅಪ್ಪನ ಕೆಲಸ.
ಮಗಳ, ನೀ ಏನ್ ಹೇಳಾತಿ ಒಂದು ಗೊತ್ತಾಗತ್ತಿಲ್ವಾ? ನಿಜವಾಗ್ಲೂ ಎಲ್ಲ ವಿಚಿತ್ರ ಅನ್ಸಾತೈತಿ.
ಇಲ್ಲ ಪಾಪ, ನಾ ಹೇಳಕತ್ತಿದ್ದೆಲ್ಲ ಸತ್ಯ ಪಾಪ.
ಕಾವ್ಯ, ಅಲ್ಲೇ ನೀ ಬಿದ್ದಿದ್ದ ಇದಕ್ಕೇನಾರ ನಿನಗೆ ತಲೆಗೇನಾರ ಹೊಡೆತ ಬಿದ್ದಿತ್ತೋ ಹೆಂಗೋ, ಮತ್ತೆ ಏನಾರ ಮರ್ತೀಯ ಹೆಂಗ?
ಅಣ್ಣ, ನೀನು ನನ್ನ ನಂಬಿಲ್ಲ ಅಂದ್ರೆ ನಾ ಏನು ಮಾಡಲಿ ಅಣ್ಣ?
ಇರ್ಲಿ ಜೀವನ್, ಸ್ವಲ್ಪ ಏನ್ ಹೇಳ್ತಾಳೆ ಕೇಳೋಣಪ್ಪ. ಅದು ನೀನು ಲಾಸ್ಟ್ ನಮ್ಮ ಮನೆಗೆ ಬಂದು ಇದ್ದಿದ್ದು ಯಾವಾಗಪ್ಪ?
ಪಾಪ, ಅದು ಆ ದಿನ ಸೌಮ್ಯ ಮತ್ತು ಸ್ವರೂಪ ಇಬ್ರು ನಿಮ್ಮ ಮನೆಗೆ ಬಂದಿದ್ರು, ನಿಮ್ಗೆ ಗೊತ್ತೈತಿ?
ಹೌದು, ಅದು ನಾನು ನೀ ಎಲ್ಲ ಹಠ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಫಾರಿನಿಗೆ ಹೋಗಿದ್ದೆಲ್ಲ, ಅದ್ರ ಸಲುವಾಗಿ ನನಗೆ ಬೇಜಾರಾಗಿತ್ತು. ಸುಮ್ಮನೆ ನಾಳೆ ಒಂದು ಹೋಗಿ ಇನ್ನೊಂದು ಆಗ್ತೈತಿ. ನಿಮ್ಮಮ್ಮನೂ ಆಸ್ತಿ ಬಗ್ಗೆ ಎಲ್ಲ ಭಾಳ ಮಾತಾಡಿದ್ರು. ನಾಳೆ ನಾ ಬದುಕಿರೋದ್ರೊಳಗಡೆನ ನಿಮ್ಗೆಲ್ಲರಿಗೂ ಆಸ್ತಿ ಹಂಚಿಕೆ ಮಾಡಬೇಕು ಅಂತಂತ ಹೇಳಿನ ನಾನು ಆಕಿನ ಕರ್ಸಿದ್ದೆ. ಅಷ್ಟೊತ್ತಿಗ ನೀನು ಬಂದಿ.
ಹಾಂ ಪಾಪ, ನಾನೇನೋ ಬಂದೆ. ಅಲ್ಲಿದ್ದಲ್ಲ ನಾನು. ಅವಾಗ ನನಗೆ ಭಾಳ ಅಂದ್ರೆ ಕೋದಂಡ ಮಾವ ಆತು, ದೊಡ್ಡ ಮಾವ ಆತು, ಎಲ್ಲರೂ ಚಂದಾಗಿನೇ ಮಾತಾಡ್ಸಾತಿದ್ರು, ಭಾಳ ಪ್ರೀತಿ ಕೊಟ್ಟಿದ್ರು. ನಾನು ಆ ಪ್ರೀತಿ ಒಳಗಡೆನ ಭಾಳ ಹೆಂಗಂತ ಅಂದ್ರೆ ನನ್ನನ್ನು ನಾನು ಕಳ್ಕೊಂಡ್ಬಿಟ್ಟಿದ್ದೆ. ಅವ್ರು ಮಾಡಿದ್ದು ನನಗೆ ಹೆಂಗಿತ್ತು ಅಂತ ಅಂದ್ರೆ ನಿಮ್ಮಲ್ಲೆಲ್ಲ ದ್ವೇಷ ಬೆಳೀತು, ಸೌಮ್ಯನ ಮೇಲಂತರೂ ಭಾಳ ಅಂದ್ರೆ ಭಾಳ ದ್ವೇಷ ಬೆಳೀತು. ಆಮೇಲೆ ಇದಕ್ಕೆಲ್ಲ ಕಾರಣ ಸ್ವರೂಪ ಅಂತಾನು ಅನಿಸ್ತು. ಹಾಗಾಗಿ ನಾನು ಅವಾಗ ಬಂದಾಗ ಅವರೆಲ್ಲರೂ ನಿಮ್ಮ ಜೊತೆಗೆ ನಕ್ಕೊಂತ ಇದ್ದಿದ್ದು ನೋಡಿ ನನಗೆ ಇನ್ನೂ ಅದು ಮನಸ್ಸಿಗೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಡ್ತು. ಅದ ಸಿಟ್ಟೊಳಗಡೆ ನಾನೇನು ಮಾಡ್ಬಿಟ್ಟೆ, ನಿಮ್ಮ ಹತ್ರ ಜಗಳ ಮಾಡಿ ಮನೆಯಿಂದ ಹೊರಗೆ ಹೋಗ್ಬಿಟ್ಟೆ. ಆಮೇಲೆ ಈ ಕೋದಂಡ ಮಾವ ಎಲ್ಲ ನನ್ನನ್ನು ಪ್ರೀತಿಯಿಂದ ಮಾತಾಡಿ ಅವ್ರ ಮನೆಗೆ ಕರ್ಕೊಂಡು ಹೋದ್ರು.
ಆಮೇಲೆ ಏನಾತ್ವಾ?
ಕರ್ಕೊಂಡು ಹೋದವರು ಅಲ್ಲೇ ಇಟ್ಕೊಂಡ್ಬಿಟ್ರು ಪಾಪ. ಆಮೇಲೆ ಅವರು ನನ್ನನ್ನು ಹೊರಗೆ ಬಿಡ್ಲಿಲ್ಲ. ನಾನು ಯಾಕೆ ನಮ್ಮ ಮನೆಗೆ ಹೋಗ್ಬೇಕು, ನನ್ನನ್ನು ಬಿಡ್ರಿ, ನನ್ನ ಪಾಪ ಹತ್ರ ಎಲ್ಲ ಮಾತಾಡಬೇಕು ಅಂತ ಅಂದ್ರೆ ಏನು ಮಾಡಿದ್ರು ಕೊಡ್ಲಿಲ್ಲ ಪಾಪ ಅವ್ರು ನನಗೆ ಮಾತಾಡಕ್ಕೆ ನಿಮ್ಮ ಹತ್ರ.
ಅಲ್ವಾ, ನಿನ್ನ ಹತ್ರ ಮೊಬೈಲ್ ಫೋನ್ ಇತ್ತಲ್ಲ, ಅದರಿಂದ ಒಂದು ಫೋನ್ ಮಾಡಿದ್ರೆ ಸಾಕಿತ್ತು. ನಾನಾರ ನಿಮ್ಮ ಅಣ್ಣಾರ ಬಂದು ಕರ್ಕೊಂಡು ಹೋಗ್ತಿದ್ವಲ್ಲ.
ಅಯ್ಯೋ ಪಾಪ, ಫೋನ್ ಇದ್ದಿದ್ರೆ ನಾನು ಯಾಕೆ ಅವ್ರ ಹತ್ರ ಕೇಳ್ತಿದ್ದೆ ಪಾಪ? ನಾನು ನಿಮಗೆ ಫೋನ್ ಮಾಡ್ತಿದ್ದೆ. ನಾನು ಅಲ್ಲಿ ಹೋದ ತಕ್ಷಣ ಅವರು ನಿಮ್ಮ ಹತ್ರ ಎಲ್ಲ ಮಾತಾಡಿದ್ರೆ ನಿನ್ನ ಮನಸ್ಸು ಹಾಳಾಗ್ತೈತಿ, ಹಾಗಾಗಿ ಸುಮ್ಮನೆ ಫೋನ್ ಕೊಡು ಅಂತಂದೇಳಿ ಫೋನ್ ಇಸ್ಕೊಂಡ್ರು.
ಏನು ಫೋನ್ ಇಸ್ಕೊಂಡ್ರ? ಪಪ್ಪ, ಇದೆಲ್ಲ ಹೇಳೋದ್ ಕೇಳಿದ್ರ ನನಗೆ ಯಾಕೋ ಅವರು ಭಾರಿ ಪ್ಲಾನ್ ಮಾಡ್ದಂಗ ಐತಿ ಅಂತ ಅನ್ಸಾತೈತಿ. ಸರಿ, ನಾವು ಆಮೇಲೆ ಏನಾಯ್ತು?
ಹೌದು ಪಾಪ, ಅಣ್ಣ ಹೇಳತ್ತಿದ್ ನಿಜ. ನನಗೂ ಆಮೇಲೆ ಗೊತ್ತಾತು ಅವರೆಲ್ಲ ಭಾಳ ಅಂದ್ರೆ ಭಾಳ ಪ್ಲಾನ್ ಮಾಡ್ಯಾರ. ಆಮೇಲೆ ನಿಮ್ಗೆ ಇನ್ನೊಂದು ಸತ್ಯ ಗೊತ್ತಾ? ಕೋದಂಡ್ ಮಾವಂದು ಮದುವೆ ಆಗೈತಿ.
ವಾಟ್, ಅವ್ನ್ ಮದುವೆ ಆಗೈತಾ? ಈ ಏನ್ ಕಾವ್ಯ ಇದು? ಇದೆಲ್ಲ ನನಗೆ ವಿಚಿತ್ರ ಅನ್ಸಾತೈತಿ ನಿಜವಾಗ್ಲೂ. ಯಾವ್ದು ನಂಬಬೇಕು ಯಾವ್ದು ನಂಬಾರ್ದು ಒಂದೂ ಗೊತ್ತಾಗತ್ತಿಲ್ಲ.
ಹಾ ಪಾಪ, ನನಗೂ ಅವ್ರ ಮದುವೆ ಆಗಿದ್ದ ವಿಷಯ ಅಲ್ಲೇ ಫಾರಿನಿಗೆ ಹೋದಾಗ ಗೊತ್ತಾಯ್ತು.
ಅಲ್ಲ, ಅವ್ನ ಮದ್ವೆಗೆ ನಮ್ಮನ್ನ ಯಾರನ್ನೂ ಕರ್ದೇ ಇಲ್ಲ. ಅದು ಹೋಗ್ಲಿ, ನಿಮ್ಮ ಅಮ್ಮಗ ಸ್ವತಃ ಆ ವಿಷಯ ಗೊತ್ತಿಲ್ಲ.
ಹೌದು ಪಾಪ, ಅದು ಕೋದಂಡ್ ಮಾವಾಗ ಅವ್ರು ಅದಾರಲ್ಲ, ಅಂದ್ರೆ ಅಕ್ಕ ಅದಾಳಲ್ಲ, ಸ್ವಲ್ಪ ಫೋರ್ಸ್ ಮಾಡಿ ಮದುವೆ ಮಾಡ್ಕೊಂಡ್ರಂತ. ಆದ್ರೆ ಈ ವಿಷಯ ಯಾರಿಗೂ ಅವ್ರು ಹೇಳಿಲ್ಲ. ಅಲ್ಲೇ ಫಾರಿನಾಗ ಇರೋದ್ರಿಂದ ಯಾರಿಗೂ ಗೊತ್ತೂ ಆಗಿಲ್ಲ. ಈಗ ರೀಸೆಂಟ್ ಆಗಿ ಒಂದ್ ಸ್ವಲ್ಪ ತಿಂಗಳು ಆಯ್ತಂತ ಅವ್ರ ಮದುವೆ ಆಗಿ. ಆದ್ರೆ ಮಾತ್ರ ಅವರು ಎಷ್ಟು ಬ್ರಿಲಿಯಂಟ್ ಅದಾರಂತ ಅಂದ್ರ ಅವ್ರು ಯಾರ್ದು ಬೇಕಾದ್ರೂ ಮಾತಾಡ್ಬೋದು, ಹಂಗದಾರ ಅವರು. ಅಲ್ಲಿದ್ದಾಗ ಅವರು ನಾ ಮಾತಾಡಿದ ಥರನ ನನ್ನ ಜೊತೆಗೆ ಮಾತಾಡ್ತಿದ್ರು. ಆಮೇಲೆ ನನಗೇನು ಅನಿಸ್ತಿತ್ತು, ಇವ್ರು ಎಷ್ಟು ಬ್ರಿಲಿಯಂಟ್ ಅದಾರ, ಎಲ್ಲ ವಿಷಯದಾಗೂ ಫುಲ್ ಇಂಟೆಲಿಜೆಂಟ್ ಅದಾರ, ಎಲ್ಲಾನು ಬರ್ತಿತ್ತು ಇವ್ರೀಗ. ಇಂಥವ್ರು ಹೋಗಿ ಹೋಗಿ ನಮ್ಮ ಕೋದಂಡ ಮಾವನ್ ಮದುವೆ ಆದ್ರಲ್ಲ ಅಂತಂತ ಹೇಳಿ. ಅದು ಯಾಕಂತಂದ ಹೇಳಿ ನನ್ಗೆ ಇನ್ನೂ ತನಕ ತಿಳಿದೇ ಇರೋ ವಿಷಯ. ಅಲ್ಲಿ ಹೆಂಗಂದ್ರ ಅವರು ಪ್ರತಿಯೊಂದು ನಾನು ನಡೆಯೋದಾತು ಪ್ರತಿಯೊಂದನ್ನು ಮಿಮಿಕ್ರಿ ಮಾಡೋರು, ನಾನು ಹೆಂಗ್ ನಡಿತೇನೆ ಅದೇ ರೀತಿ ನಡ್ಯಾಕ ಕಲಿಯೋದು ಪ್ರತಿಯೊಂದನ್ನು ಮಾಡಿದ್ರು. ಹೆಂಗಂತ ಅಂದ್ರ ನಿಮಗ ನಂಬಕ್ಕಾಗಂಗಿಲ್ಲ ಆ ರೀತಿ.
ಓ
ಅಂದ್ರ ಇಷ್ಟು ದಿವಸ ನಮ್ಮ ಮನೆ ಒಳಗಡೆ ಕಾವ್ಯಾನ್ ರೂಪದೊಳಗಡೆ ಇದ್ದಿದ್ದು ಆ ಹೆಣ್ಮಗಳ.
ಹೌದು ಸ್ವಾತಿ, ನನಗೂ ಹಂಗ ಅನ್ಸಾತೈತಿ. ಕಾವ್ಯ, ನಿನ್ಗೆ ಹೆಂಗ ಅನಿಸ್ತೈತಿ?
ಹಾ ಅಣ್ಣ, ನನಗೂ ಹಂಗ ಅನಿಸ್ತೈತಿ. ಯಾಕಂತ ಅಂದ್ರ ನಾನು ಯಾವಾಗ ಆ ಮನೆಗೆ ಹೋದ್ನಲ್ಲ ಅವಾಗಿಂದ ನನಗೆ ಅವ್ರು ಕಂಡೇ ಇಲ್ಲ ಆ ಮನೆ ಒಳಗ. ಕೇಳಿದ್ರೆ ಏನಂತಿದ್ರು, ಇಲ್ಲ ಆಕೆ ಅವ್ರ ತವ್ರ ಮನೆಗೆ ಹೋಗ್ಯಾರ, ತವ್ರ ಮನೆಗೆ ಹೋಗ್ಯಾರ ಅಂತ ಅಂತಿದ್ಲು. ಅತ್ಯಾಗೂ ನಾನು ಎಲ್ಲ ಕೇಳಿದೆ, ಆದ್ರಕ್ಕೆ ಹಂಗ ಅಂತಿದ್ಲು. ಯಾವಾಗ ನಾ ಭಾಳ ಕ್ವಶನ್ ಮಾಡಕ್ ಕೇಳಿದೆ, ನನ್ನ ಫೋನ್ ಎಲ್ಲ ಕೇಳಕತ್ಬಿಟ್ಟೆ. ಅವಾಗ ದಿನ ದೊಡ್ಡ ಮಾವ ಆತು, ಕೋದನ್ ಮಾವ ಆತು, ಎಲ್ಲಾರು ನನಗೆ ಹೊಡ್ಯಾಕತ್ ಬಿಡ್ತಿದ್ರು. ಅವ್ರ ಚಿತ್ರ ಹಿಂಸೆನ ನನಗೆ ತಡ್ಕೊಳಕ ಆಗಕತ್ತಿದ್ದಿಲ್ಲ.
ಅಯ್ಯೋ, ನನ್ನ ಮಗಳಿಗೆ ಎಷ್ಟರ ಹಿಂಸೆ ಕೊಟ್ಟಾರ. ಇಲ್ಲಿ ನೋಡಿದ್ರೆ ಈ ಹುಡುಗಿ ನಮ್ಮ ಮನಿ ಹಾಳು ಮಾಡಕಂತ ನಾ ಬಂದು ನಮ್ಮ ಮನಿನೆಲ್ಲ ತನ್ನ ಹೆಸ್ರಿಗೆ ಮಾಡ್ಕೊಂಡ್ಬಿಟ್ಟಾಳ. ಅಂದ್ರ ಕಾವ್ಯ ಅಂತಂದ್ ಹೇಳಿ ಎಲ್ಲ ಕಾವ್ಯ ಹೆಸ್ರಿಗೆ ಮಾಡ್ಸ್ಕೊಂಡಾಳ. ಅಂದ್ರ ಈಗ ಅವ್ರು ಮದುವೆ ಮಾಡ್ಕೊಂಡು ಕಾವ್ಯನ, ಅಯ್ಯೋ ಒಂದು ಅರ್ಥ ಆಗತ್ತಿಲ್ಲಲ್ಲ.
ಮಾವ, ನನಗೆಲ್ಲ ಅರ್ಥ ಆಗತೈತಿ. ಕಾವ್ಯ ಏನು ಮಾತಾಡ್ತಾಳೆ ಮಾತಾಡ್ಲಿ. ಕಾವ್ಯ, ಆಮೇಲೆ ಏನಾಯ್ತು? ಆಮೇಲೆ ನನಗೆ ಅವ್ರು ಭಾಳ ಹಿಂಸೆ ಕೊಡ್ತಿದ್ರು. ನನ್ನ ಫೋನು ಕೊಡ್ತಿರ್ಲಿಲ್ಲ. ನನಗೆ ಅನ್ಸಿದ ಮಟ್ಟಿಗೆ ನನ್ನ ಫೋನನ್ನು ಅವರು ಅಂದ್ರೆ ಅವ್ರ ಸೊಸೆ ಹತ್ರನ ಕೊಟ್ಟು ಕಳ್ಸಿದ್ರು ಅನ್ನಿಸ್ತೈತಿ.
ಆದ್ರೆ ಅವ್ನ ಹೆಂಡತಿ ಹೆಸರು ಏನು ಕಾವ್ಯ?
ಶ್ವೇತಾ.
ಓಕೆ ಸರಿ. ಆಮೇಲೆ ಏನಾತ್ ಕಾವ್ಯ?
ಅದ ಅಣ್ಣ, ಆಮೇಲೆ ಅವರು ಕಾಣಲಿಲ್ಲ ಅಕ್ಕ. ನಾನು ಕೇಳ್ತಿದ್ದೆ, ಅತ್ಯನೂ ಏನು ಹೇಳ್ತಿರ್ಲಿಲ್ಲ. ಅತ್ಯ ನನಗೆ ಊಟಕ್ಕೂ ಸರಿ ಕೊಡ್ತಿರ್ಲಿಲ್ಲ ಪಾಪ. ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ತಿತ್ತು. ಇವ್ರು ಏನು ಮಾಡಕತ್ತಾರ ಅನ್ನೋದು ಗೊತ್ತಾಗ್ತಿದ್ದಿಲ್ಲ. ಒಂದೊಂದ್ಸಲ ನಿನ್ನನ್ನು ನಾವು ಉಳಿಸೋದೆಲ್ಲ ಸಾಯಿಸ್ಬಿಡ್ತೀವಿ, ನಮ್ದೆಲ್ಲ ಪ್ಲಾನಿಂಗ್ ಎಲ್ಲ ಭಾಳ ಭಾಳ ಐತಿ, ನಾನು ಈಗ ನಿಮ್ಮ ಮನೆ ಒಳಗಡೆ ಎಲ್ಲ ಹೋಗಿ ನಿನ್ನನ್ನು ಮದುವೆ ಮಾಡ್ಕೊಡು ಅಂತೆಲ್ಲ ಕೇಳ್ತೀನಿ, ಮದುವೆ ಮಾಡ್ಕೊಂಡು ಆಮೇಲೆ ನಿಮ್ದು ಇಡೀ ಸಾಮ್ರಾಜ್ಯನ ನಾನು ನಮ್ಮ ಮನ್ಯಾಗಿನವ್ರ ಆಳ್ತೇವಿ ಅಂತಂದೇಳಿ ಏನೇನೋ ಭಾಳ ಹೆದರ್ಸಿದ್ರು ಪಾಪ. ಅಷ್ಟಲ್ಲ, ನಿಮ್ಮೆಲ್ಲರ ಜೀವನಕ್ಕೂ ನಾವು ತೊಂದರೆ ಕೊಡ್ತೀವಿ, ನಿಮ್ಮ ಪಪ್ಪ ಅಮ್ಮ ಎಲ್ಲಾರನ್ನೂ ನಾನು ಸಾಯಿಸ್ತೀನಿ ಹಂಗಂತಂದು ಹೇಳಿ ದಿನಾ ನನಗೆ ಬೆದರಿಕೆ ಹಾಕ್ತಿದ್ರು ಪಾಪ. ಒಂದು ರೀತಿಯಿಂದ ನನಗೆ ಹೆಂಗಾಗ್ಬಿಟ್ಟಿದ್ದೆ ಅಂತ ಅಂದಿದ್ರೆ ನನ್ನ ಮೇಲಿಂದ ನಂಬಿಕೆನ ಭರವಸೆನ ನಾನು ಕಳ್ಕೊಂಡ್ಬಿಟ್ಟಿದ್ದೆ ಪಾಪ. ನಾನು ಎಷ್ಟು ವೀಕ್ ಅಂತಂದೇಳಿ ಫೀಲ್ ಆಗಕತ್ತಿತ್ತು ಅಂತ ಅಂದ್ರೆ ನನ್ನ ಜೀವನದಾಗ ನಾನು ಕುಗ್ಗಿಲ್ಲ, ಅಷ್ಟು ಕುಗ್ಗೋಗ್ಬಿಟ್ಟೆ.
ಕಾವ್ಯ, ನೀ ಇಷ್ಟು ಹೇಳಿದಲ್ಲವ, ಮುಂದೇನಾಗೈತಿ ನಾನು ನೋಡ್ಕೊಂತೀನಿ, ನೀನು ರೆಸ್ಟ್ ಮಾಡು. ಈಗ ನಿಮ್ಮಣ್ಣ ಪೊಲೀಸರಿಗೆಲ್ಲ ವಿಷಯ ತಿಳ್ಸೋಣ. ಅವ್ರು ಬಂದ್ರೆ ಏನಂತ ಹೇಳ್ತೀಯವ? ಇದ್ದಿದ್ದಂಗೆ ಹೇಳ್ಬಿಡು, ಅವ್ರಿಷ್ಟು ಒಳಗೆ ಹೋಗ್ಲಿ.
ಬೇಡ ಪಾಪ, ಅವ್ರು ಬಂದ್ರು ಅಂದ್ರೆ ಏನು ಮಾತಾಡ್ಬೇಕಂತ ನನಗೆ ಗೊತ್ತೈತಿ, ನಾನು ಮಾತಾಡ್ತೇನೆ. ಆದರೆ ಈ ವಿಷಯ ಏನೋ ಅವ್ರ ಮುಂದೆ ಬಾಯ್ಬಿಡೋದು ಬೇಡ.
ಹೌದು ಪಾಪ.
ಸರ್, ಕಾವ್ಯ ಅವ್ರ ಜೊತೆಗೆ ಸ್ವಲ್ಪ ಮಾತಾಡ್ಬೋದಾ?
ಓ ಬನ್ನಿ ಮೇಡಮ್, ನೀವು ಮಾತಾಡ್ಬೋದು. ಕಾವ್ಯ, ಪೊಲೀಸರು ನಿನ್ನ ಹತ್ರ ಏನೋ ಸ್ವಲ್ಪ ಮಾತಾಡ್ಬೇಕಂತ ಮಾತಾಡು.
ಸಾರಿ ಸರ್, ನಿಮ್ಗೆಲ್ಲರಿಗೂ ಡಿಸ್ಟರ್ಬ್ ಮಾಡಾತೇನೆ ಅಂತ ಅನ್ಸಾತೈತಿ, ಆದರೆ ಇದೆಲ್ಲ ಜಸ್ಟ್ ಫಾರ್ಮಾಲಿಟಿಗೋಸ್ಕರ ನಾನು ಮಾತಾಡಕ್ಕೆ ಬರಲೇಬೇಕಿತ್ತು, ಅದಕ್ಕೆ ಬಂದೆ. ನೀವು ಪರ್ಮಿಷನ್ ಕೊಟ್ಟರೆ ನಿಮ್ಮ ಮಗಳ ಹತ್ರ ಮಾತಾಡ್ತೀನಿ, ಇಲ್ಲಾಂದ್ರೆ ಅವ್ರು ಯಾವಾಗ ಆರಾಮ ಅಂತ ಅನ್ನಿಸ್ತಾರೋ ಅವಾಗ ನಾನು ಬಂದು ಮಾತಾಡ್ತೀನಿ. ಯಾಕಂದ್ರೆ ಆಲ್ರೆಡಿ ಮೊದಲು ಅವ್ರಿಗೆ ಆರಾಮಿಲ್ಲ, ಡಾಕ್ಟರ್ ನಂಗೆ ಸಿಚುವೇಶನ್ ಹೇಳಿದ್ರು. ಇಲ್ಲ ಮೇಡಮ್, ನಾನು ಮಾತಾಡ್ತೀನಿ, ಕೇಳ್ರಿ ನಿಮ್ಗೇನು ಬೇಕು ಅದು. ಸರಿ ನಮ್ಮ, ನಾನು ಭಾಳ ಏನು ಕ್ವಶನ್ಸ್ ಕೇಳಕ್ಕೆ ಹೋಗಲ್ಲ. ಇದೆಲ್ಲ ಹೆಂಗಾಯ್ತು? ಅದು ಮೇಡಮ್, ನಾನು ಅಲ್ಲಿ ಹೋದೆ ಅಂದ್ರೆ ನಾನು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಹಾಗಾಗಿ ಸ್ವಲ್ಪ ಗಿಡ್ಡಿನೆಸ್ ಬಂದಂಗೆ ಅನಿಸ್ತು. ಅಲ್ಲೇ ಬಿದ್ದೆ. ಬಿದ್ದ ಕೂಡಲೇ ನನಗೆ ಆಮೇಲೆ ಏನಾಯ್ತು ಅಂತ ನನಗೆ ಗೊತ್ತಾಗ್ಲಿಲ್ಲ. ಕಣ್ಬಿಟ್ಟಾಗ ನಾನು ಹಾಸ್ಪಿಟ್ಲ್ ಒಳಗಿದ್ದೆ. ಹ್ಞೂ ಓಕೆ, ಆದ್ರೆ ನಿಮ್ಮ ಮೇಲೆಲ್ಲ ಸ್ವಲ್ಪ ನಿಮ್ಮ ಮೈ ಮೇಲೆಲ್ಲ ಹೊಡೆದಿದ್ದೆಲ್ಲ ಗಾಯ ಐತಿ ಅಂತ ಡಾಕ್ಟರ್ ಹೇಳಿದ್ರು, ಅದ್ರ ಸಲುವಾಗಿ ನಾವು ಬರ್ಬೇಕಾಯ್ತು. ಅದು ನಾನು ಒಂದು ಸ್ವಲ್ಪ ಡಿಪ್ರೆಷನ್ ಒಳಗೆ ಹೋಗಿದ್ದಂತೂ ನಿಜ ಮೇಡಮ್. ಅಂದ್ರೆ ನನ್ನನ್ನು ನಾನು ಭಾಳ ಹೊಡ್ಕೊಳ್ಳೋದು ಹಿಂಗೆ ಮಾಡ್ಕೊಂತಿದ್ದೆ ನಾನು. ಅಂದ್ರೆ ನನಗೆ ಯಾಕಮ್ಮ ಏನಾಯ್ತು, ನೀವೆಲ್ಲ ಎಷ್ಟು ವೆಲ್ ಎಜುಕೇಟೆಡ್ ಕಣ್ಣು ಕಾಣ್ತೀರಿ, ನೋಡಿದ್ರೆ ಈ ರೀತಿ? ಇಲ್ಲ ಮೇಡಮ್, ಅದು ನನಗೆ ಮದುವೆ ಫಿಕ್ಸ್ ಆಗಿತ್ತು, ಬಟ್ ನಾನು ಅವಾಗ ನನ್ನ ಕಂಟ್ರೋಲ್ ಒಳಗಡೆ ನಾನು ಇರಲಿಲ್ಲ. ನನಗೆ ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ಬೇಕಂತ ಭಾಳ ಆಸೆ ಇತ್ತು. ಮದುವೆ ಆಗೋ ಹುಡುಗ ನನ್ನನ್ನು ಫಾರಿನಿಗೆ ಕರ್ಕೊಂಡು ಹೋಗಲ್ಲ ಅಂತ ಅಂದ. ಹಾಗಾಗಿ ನನಗೆ ಭಾಳ ಬೇಜಾರಾಗಿ ಆ ಮದುವೆ ಮುರ್ಕೊಂಡೆ. ಅದು ನಮ್ಮ ಅಕ್ಕ ಸೌಮ್ಯ ಅಂತ ಹೇಳಿ ಅಕ್ಕಿ ಜೊತೆಗೆ ಅವ್ರ ಮದುವೆ ಆಯ್ತು. ಆಮೇಲೆ ಇಷ್ಟೆಲ್ಲ ಆಯ್ತು ಮೇಡಮ್, ನನಗೆ ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಹಾಗಾಗಿ ಅವಾಗವಾಗ ನನ್ನನ್ನು ನಾನು ಹಿಂಸಿಸ್ಕೊಂತಿದ್ದೆ. ಸರಿನಮ್ಮ, ನೀನು ಇವಾಗ ರೆಸ್ಟ್ ತಗೋ. ಅಲ್ಲ ಸರ್, ನೀವು ಇದನ್ನೆಲ್ಲ ನೋಟಿಸ್ ಮಾಡಿ ನಿಮ್ಮ ಮಗಳಿಗೆ ಅವಾಗಲೇ ಟ್ರೀಟ್ಮೆಂಟ್ ಕೊಡಿಸ್ಬೇಕಲ್ಲ?
ಹೌದು ಮೇಡಮ್, ಅದು ನಮಗೂ ಗೊತ್ತಾಗ್ಲಿಲ್ಲ. ಇಷ್ಟೆಲ್ಲ ಆದ್ಮೇಲೆ ಈಗೆಲ್ಲ ಗೊತ್ತಾಯ್ತು. ಇನ್ಮೇಲೆ ನಾವು ನೋಡ್ಕೊಂತೀವಿ.
ಸರಿ ಸರ್, ನಾನಿನ್ನು ಬರ್ತೀನಿ. ಕಾವ್ಯ, ಗೆಟ್ ವೆಲ್ ಸೂನಮ್ಮ. Okay ma'am, thank you.
ಇಂಥ ಪರಿಸ್ಥಿತಿನೂ ಚಂದಾಗಿ ನಿಭಾಯಿಸ್ಬಿಟ್ಟಲ್ಲವ. ಸರಿ ಕಾವ್ಯ, ಇನ್ ಮಲ್ಕೋ, ನಾವು ಆಮೇಲೆ ಬರ್ತೀವಿ.
ಅದು ಅಮ್ಮ ಪಾಪ.
ನಿಮ್ಮಮ್ಮಗೆ ಇನ್ನೂ ವಿಷಯ ತಿಳಿದಿಲ್ಲವ.
ಮಾವ, ನೀವು ಹೋಗಿ ರೆಸ್ಟ್ ಮಾಡ್ರಿ, ನಾನು ಕಾವ್ಯಾಗ ಮಾತಾಡಿಸಿ ಆಮೇಲೆ ಬರ್ತೇನೆ.
ಪಾಪ ಬರ್ರಿ, ನೀವು ಅಲ್ಲಿ ಹೊರಗೆ ಕುಂದ್ರ ಬರ್ರಿ, ಭಾಳ ಸ್ಟ್ರೆಸ್ ಮಾಡ್ಕೋಬೇಡ್ರಿ. ನಿಮ್ದು ಸ್ವಲ್ಪ BP ಎಲ್ಲ ಚೆಕ್ ಮಾಡಿಸ್ತೀನಿ ಬರ್ರಿ. ಏ ನನಗೇನಾಗಿತ್ತು, ನಾನು ಆರಾಮದೇನು ತಗೋ. ನನ್ನ ಮಗಳು ಹಿಂಗೆ ನೋಡಿದ್ನಲ್ಲ, ಈಗ ಸ್ವಲ್ಪ ಸಮಾಧಾನ ಆತು. ಆಮೇಲೆ ಇನ್ನೊಂದು, ಇಷ್ಟೆಲ್ಲ ಕೆಟ್ಟದಾಗೋದಕ್ಕೆ ಕಾರಣ ನನ್ನ ಮಗಳು ಅಲ್ಲ ಅನ್ನೋದು ಗೊತ್ತಲ್ಲ, ಅಷ್ಟು ಸಮಾಧಾನ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ ಪಾಪ. ಸರಿ ನೀವು ಬರ್ರಿ, ಅಲ್ಲಿ ಹೋಗಿ ಎಲ್ಲ ಚೆಕಪ್ ಮಾಡ್ಸೇನಂತ. ಹೆಂಗಿದ್ರು ನಿಮ್ಗೆ ಸ್ವಲ್ಪ ಮಂತ್ಲಿ ಚೆಕಪ್ ಬರ್ಬೇಕಿತ್ತು, ಈಗ ನಾವು ಇಲ್ಲೇ ಅದೇ ಮುಗಿಸ್ಕೊಂಬರೋಣ. ಅಲ್ಲಿವರೆಗೂ ಸ್ವಾತಿ ಕಾವ್ಯ ಹತ್ರ ಮಾತಾಡ್ತಾ ಬರ್ರಿ. ಸರಿನಪ್ಪ ನಡಿ.
ಸ್ವಾತಿ, ನೀನ್ ಬಾರವ, ನಾವು ಅಲ್ಲೇ ಹೊರಗಿರ್ತೇವೆ. ಹಾ.
ಸರಿ ಮಾವ, ನೀವೇನು ಕಾವ್ಯನ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ನಾನು ನೋಡ್ಕೊಂತೇನೆ.
ಬಾ ಜೀವನ್, ಹೋಗೋಣ.
ಕಾವ್ಯ, ವೈನಿ, ನನ್ನನ್ನು ಕ್ಷಮಿಸ್ಬಿಡ್ರಿ. ಛೇ ಹುಚ್ಚುಡುಗಿ, ಯಾಕೆ ಹಿಂಗೆಲ್ಲ ಮಾತಾಡ್ತಿದಿ? ನಾನು ನಿನ್ನ ತಾಯಿ ಸಮಾನನ. ನಿಂದ ಏನೇ ಪ್ರಾಬ್ಲಮ್ಸ್ ಇದ್ರು ನನ್ನ ಹತ್ರ ಹೇಳ್ಕೊ. ಈಗ ಭಾಳ ಮಾತಾಡ್ಬಿಟ್ಟಿದಿ, ಮೊದಲ ಭಾಳ ಸ್ಟ್ರೆಸ್ ಆಗೈತೆ ನಿನಗೆ. ಈಗ ಅದನ್ನೆಲ್ಲ ಬಿಟ್ಟು ನಮ್ಮ ಹತ್ರ ಅದಿಲ್ಲ ನೀನು, ನಿಮ್ಮ ಅಪ್ಪ ಅಣ್ಣ ನಾನು ಎಲ್ಲ ನಿನ್ನನ್ನು ತಿಳ್ಕೊಂಡಿದ್ದು ತಪ್ಪು ಅನ್ನೋದು ನಮಗೂ ಗೊತ್ತಾಗೈತಿ. ಈಗ ನೀ ಹೆಂಗದಿದೆ ಅಂತಂದೇಳಿ ಎಲ್ಲರಿಗೂ ಗೊತ್ತಾಗೈತಿ. ನೀನೇನು ತಲೆ ಕೆಡ್ಸ್ಕೊಬೇಡ, ಈಗ ಮಲ್ಕೋ, ಸ್ವಲ್ಪ ರೆಸ್ಟ್ ಮಾಡು. ಇಲ್ಲಾಂದ್ರೆ ಮತ್ತೆ ಒಂದು ಹೋಗಿ ಇನ್ನೊಂದು ಆಗ್ತೈತಿ. ಮುಂದಿಂದು ನಾನು ನೋಡ್ಕೊಂತೇನೆ ಏನು ಮಾಡ್ಬೇಕಂತಂದು ಹೇಳಿ ನಿಮ್ಮ ಅಣ್ಣ ಮತ್ತು ನಿಮ್ಮ ಪಪ್ಪ ಹತ್ರ ಮಾತಾಡ್ತೇನೆ ನಾನು. ವೈನಿ, ನಮ್ಮ ಮನೆಗಿನವ್ರದ್ದು ಎಲ್ಲರದು ಜೀವನ ಎಲ್ಲ ನಿಮ್ಮ ಮೇಲೆ ನಿಂತೈತ್ರಿ. ನೀವೇನು ಡಿಸಿಷನ್ ತೊಗೊಂಡ್ರು ಪರವಾಗಿಲ್ಲ, ಅದಕ್ಕೆ ನನ್ನ ಸಪೋರ್ಟ್ ಇದ್ದೇ ಇರ್ತೈತಿ. ಸರಿ, ಹಂಗಂದ್ರೆ ನಾನು ಹೆಂಗೆ ಹೇಳ್ತೇನೆ ಹಂಗೆ ಕೇಳ್ತೀಯಾ? ಸರಿ ವೈನಿ. ಸರಿ ಆಯ್ತು, ಈಗ ಸದ್ಯಕ್ಕೆ ನೀ ಮಲ್ಕೋ, ನಾನು ಅವ್ರ ಹತ್ರ ಮಾತಾಡಿ ಬಂದು ಮುಂದೆ ಏನು ಮಾಡ್ಬೇಕಂತ ನಿನಗೆ ಹೇಳ್ತೇನೆ. ಸರಿ ವೈನಿ. ಸರಿ, ಟೆನ್ಷನ್ ತಗೋಬೇಡ, ಮಲ್ಕೋ. ಎಲ್ಲ ವಿಷಯ ಈಗ ಗೊತ್ತಾಯ್ತು. ಮುಂದೆ ಐತೆ ಶ್ವೇತಾ, ಮುಂದಿನ ಹಬ್ಬ ನಿನಗೆ ಮಾರಿ ಹಬ್ಬನ ಐತಿ. ನೀನು ಯಾವ ದಾರಿ ಒಳಗಡೆ ಬಂದು ನಮ್ಮನ್ನೆಲ್ಲಾರನ್ನೂ ಹಾಳು ಮಾಡ್ಬೇಕಂತ ನೋಡ್ದಲ್ಲ, ಅದ ದಾರಿ ಒಳಗೆ ಹೋಗಿ ನಿನ್ನನ್ನು ಜೈಲ್ ಕಂಬಿ ಒಳಗೆ ಕೂರೋ ಹಂಗೆ ಮಾಡಲಿಲ್ಲ ನೋಡ್ತೀರ. ನಾನಂತೂ ಈಗ ಪಣ ತೊಟ್ಬಿಟ್ಟೇನಿ, ನನ್ನ ಮನಿನ ಉಳಿಸ್ಕೋಬೇಕು ಅಂತಂತ ಹೇಳಿ. ಕಾವ್ಯ, ನಿನ್ನ ಜೀವನನ ಇನ್ನು ಒಳ್ಳೆ ದಡಕ್ಕೆ ಸೇರಿಸೋ ಜವಾಬ್ದಾರಿ ನಂದು. ನಾನು, ನಿಮ್ಮಣ್ಣ, ನಿಮ್ಮ ಪಪ್ಪ ಇರ್ಬೇಕಾದ್ರೆ ನೀ ಏನು ಯೋಚನೆ ಮಾಡಬೇಡ. ಆದ್ರೆ ನಾವು ಹೆಂಗೆ ಹೇಳ್ತೀವಿ ಹಂಗೆ ಕೇಳ್ಕೊಂಡಿದ್ ಬಿಡು ಸಾಕು. ಮುಂದಿಂದೆಲ್ಲ ನಾನು ನೋಡ್ಕೊಂತೀನಿ. ಈ ಶ್ವೇತಾನ ಏನು ಮಾಡ್ಬೇಕಂತ ನನಗೆ ಗೊತ್ತೈತಿ. ಸದ್ಯಕ್ಕೆ ಈಗ ಈಕಿ ಇಲ್ಲಿ ಮಲ್ಕೊಂಡಾಳ, ಇವಾಗ ಮಾತಾಡಿ ಬರ್ತೀನಿ ಏನು ಮಾಡ್ಬೇಕಂತಂತ ಹೇಳಿ. ಸುಮ್ಮನೆ ಇಲ್ಲಿ ಮಾತಾಡಿದ್ರೆ ಈಕಿಗೂ ಪ್ರಾಬ್ಲಮ್ ಆಗ್ತೈತಿ. ಸ್ವಲ್ಪ ತನ ಮಲಗಿ ರೆಸ್ಟ್ ಮಾಡ್ಲಿ ಈಕಿ. ನನಗೆ ಅನ್ಸಿದ ಮಟ್ಟಿಗೆ ಇವ್ರದ್ದು ಟೆಸ್ಟಿಂಗ್ ಎಲ್ಲ ಆಗೈತೆ ಅನಿಸ್ತೈತಿ, ಬರ್ತಾರ ಅನಿಸ್ತೈತಿ. ಬಂದ್ರೆ ಮಾತಾಡಿ ಮುಂದೆ ಏನು ಮಾಡ್ಬೇಕಂತಂದೇಳಿ ಹೇಳಿದ್ರಾಯ್ತು. ನಾನು ಏನು ಮಾಡ್ಬೇಕಂತಂದೇಳಿ ನಾನು ಕ್ಲಿಯರ್ ಆಗದೇನಿ. ಸೊ ಇಷ್ಟು ಸಾಕಿ ನಮ್ಮನ್ನೆಲ್ಲ ಆಟ ಆಡಿಸಿದ್ಲಲ್ಲ, ಇನ್ನು ನಾವೆಲ್ಲ ಸೇರ್ಕೊಂಡು ಅಕ್ಕಿನ ಆಟ ಆಡಿಸ್ತೇವೆ. ರೆಡಿ ರೇ ಶ್ವೇತಾ? ಇನ್ನೊಬ್ರು ಜೀವನದಾಗ ಆಟ ಆಡಿದ್ರೆ ಏನಾಗ್ತೈತಿ ಅನ್ನೋದು ನಿನಗೆ ತೋರಿಸ್ತೇನೆ.